ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜಗನ್ಮಾತೆ ಅಕ್ಕಮಹಾದೇವಿ ತಾಯಿಯವರ ಒಂದು ವಚನವನ್ನು ನಾವು ನೋಡೋಣ. ಕೆಡದಿರೆ ಕೆಡದಿರೆ ಮೃಡ ನಡಿಯ ಹಿಡಿಯಿರಿ, ಕೆಡದಿರೆ ಕೆಡದಿರೆ ಮೃಡ ನಡಿಯ ಹಿಡಿಯಿರಿ, ದೃಢವಲ್ಲ ನೋಡಿರೆ ನಿಮ್ಮೊಡಲು, ದೃಢವಲ್ಲ ನೋಡಿರೆ ನಿಮ್ಮೊಡಲು, ದೃಢವಲ್ಲ ನೋಡಿರೆ ಸಂಸಾರ ಸುಖವು, ದೃಢವಲ್ಲ ನೋಡಿರೆ ಸಂಸಾರ ಸುಖವು. ಚನ್ನಮಲ್ಲಿಕಾರ್ಜುನ ಬರೆದ ಅಕ್ಷರವ ತೊಡೆಯದ ಮುನ್ನ, ಚನ್ನಮಲ್ಲಿಕಾರ್ಜುನ ಬರೆದ ಅಕ್ಷರವು ತೊಡೆಯದ ಮುನ್ನ ಬೇಗ ಬೇಗ ಶರಣೆನ್ನಿರಿ, ಬೇಗ ಬೇಗ ಶರಣೆನ್ನಿರಿ. ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಏನು ಹೇಳ್ತಿದಾರೆ ಅಂದ್ರೆ, ನಾವೇನು ಇಲ್ಲಿ ಹುಟ್ಟಿ ಬಂದ ಮೇಲೆ ಆ ಸೃಷ್ಟಿಕರ್ತ ಪರಮಾತ್ಮನನ್ನು ಪೂಜಿಸಬೇಕು, ಪ್ರಾರ್ಥಿಸಬೇಕು ಅಂತ ಇಲ್ಲಿ ಏನು ಹೇಳ್ತಿರ್ತಾವಲ್ಲ, ಅದನ್ನು ಬೇಗ ಬೇಗ ಮಾಡಿರಿ, ಮುಂದೆ ಅದು ಆಗೋದಿಲ್ಲ. ಅಲ್ಲೇ ಗುರು ಬಸವಣ್ಣನವರು ಒಂದು ಕಡೆ ಹೇಳುವಾಗ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡ ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವನ ಅಂತ ಏನು ಹೇಳ್ತದಾರಲ್ಲ, ಹಾಗೆ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಸಹಿತಕ್ಕೆ ಇಲ್ಲಿ ಕೆಡಕ್ಕೆ ಹೋಗಬೇಡ್ರಿ, ಬೇಗ ಬೇಗ ಆ ಸೃಷ್ಟಿಕರ್ತ ಪರಮಾತ್ಮನಿಗೆ ಶರಣೆನ್ನಿ ಅಂತ ಇಲ್ಲಿ ಹೇಳ್ತಾರೆ. ಕೆಡದಿರಿ ಕೆಡದಿರಿ ಮೃಡ ನಡಿಯ ಹಿಡಿಯಿರಿ. ಹಾಗೆ ಕಾಲಹರಣವನ್ನು ಮಾಡಿ ಸಮಯ ಸುಮ್ಮನೆ ವ್ಯರ್ಥ ಮಾಡಿ ಆಯುಷ್ಯವನ್ನು ಕಳೆದು ಕೆಡಕ್ಕೆ ಹೋಗಬೇಡ್ರಿ. ಆ ಸೃಷ್ಟಿಕರ್ತ ಪರಮಾತ್ಮನ ಮೃಡ ನಡಿಯ ಆತನ ಪಾದವನ್ನು ಹಿಡೀರಿ, ಆತನ ನೀವು ಪೂಜಿಸಿರಿ ಅನ್ನೋದನ್ನು ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ಅವರು ಮುಂದೆ ಏನು ಹೇಳ್ತಾರಂದ್ರೆ, ದೃಢವಲ್ಲ ನೋಡಿರಿ ನಿಮ್ಮೊಡಲು. ಅಂದರೆ ಇಲ್ಲೇನು ಶರಣರು ಹೇಳೋದೇನೋ ಒಂದು ನಮ್ಮದು ಕೆಡು ಒಡಲು ಅಂತ ಏನೈತಲ್ಲ, ಈ ಒಡಲು ಅದು ಯಾವಾಗಲೂ ಹಾಗೇ ಇರೋದಿಲ್ಲ, ಅದು ಕೆಟ್ಟು ಹೋಗುವಂಥ ಒಂದು ಈ ತನು. ಆದರೆ ಇದು ಮೃಡ ಅಲ್ಲ, ದೃಢ ಅಲ್ಲ, ಅಂದರೆ ಕೊನೆಯವರೆಗೆ ಹಾಗೆ ಉಳಿಯುವಂಥದ್ದಲ್ಲ ಇದು.
ಇದು ಕೊನೆಗೆ ನಶಿಸ್ತತಿ ಅಂತ ಇಲ್ಲಿ ಹೇಳ್ತಾರೆ. ಅದೇ ರೀತಿ ಮುಂದೆ ಏನು ಹೇಳ್ತಾರೆ, ದೃಢವಲ್ಲ ನೋಡಿರಿ ಸಂಸಾರ ಸುಖವು. ಹಾಗೆ ಈ ಸಂಸಾರ ಅನ್ನುವಂಥದ್ದು ಏನಿದೆಯಲ್ಲ, ಇದು ಈ ಸುಖ ಶಾಶ್ವತವಾಗಿರೋದಿಲ್ಲ, ದೃಢವಾಗಿರೋದಿಲ್ಲ, ಕೊನೆಯವರೆಗೆ ಉಳಿಯೋದಿಲ್ಲ. ಅದು ಇಂದಿದ್ದದ್ದು ನಾಳೆ ಇರೋದಿಲ್ಲ, ನಾಳೆದಿದ್ದು ನಾಳೆದಿರಲ್ಲ. ನಾವು ಏನು ಅಂದ್ಕೊಂಡಿರ್ತೇವಲ್ಲ, ನಾವು ಹೆಂಡತಿಯಿಂದ ಸುಖ ಸಿಗ್ತತಿ, ಮಕ್ಕಳಿಂದ ಸುಖ ಸಿಗ್ತತಿ, ಸೊಸೆಯಂದಿರಿಂದ ಸುಖ ಸಿಗ್ತತಿ ಅಂತ ಏನು ಅಂದ್ಕೊಂಡಿರ್ತೇವಲ್ಲ, ಅದು ಸುಖ ಅನ್ನೋದು ದೃಢ ಅಲ್ಲ, ಅದು ಒಂದು ಶಾಶ್ವತವಲ್ಲ ಅಂತ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಮುಂದೆ ಏನು ಹೇಳ್ತಾರೆ ಅಂದ್ರೆ, ಚನ್ನ ಮಲ್ಲಿಕಾರ್ಜುನ ಬರೆದ ಅಕ್ಷರವು ತೊಡೆಯದ ಮುನ್ನ. ಅಂದ್ರೆ ಆ ಸೃಷ್ಟಿಕರ್ತ ಪರಮಾತ್ಮ ಏನು ನಮಗೆ ಬರೆದು ಕಳಿಸಿದಾನಲ್ಲ, ಹುಟ್ಟಿದ ನಂತರ ಸಾವು ಅನ್ನುವಂಥ ಎರಡು ಅಕ್ಷರ ಏನಿದೆಯಲ್ಲ, ಅದು ಎಲ್ಲಿವರೆಗೆ ಇರ್ತತಿ, ಯಾವ ಕ್ಷಣ ಬರ್ತತಿ, ಯಾವಾಗ ಬರ್ತತಿ, ಯಾವಾಗ ಬಂದು ನಮಗೆ ಎರಗ್ತತಿ ಅನ್ನೋದು ಅದು ಗೊತ್ತಿಲ್ಲ. ಆದರೆ ಆ ಎರಡು ಅಕ್ಷರಗಳು ಏನದಲ್ಲ, ಸಾವು ಅನ್ನೋಂಥದ್ದು, ಆ ಎರಡು ಅಕ್ಷರಗಳು ಅಲ್ಲಿ ನಮ್ಮನ್ನು ಬಂದು ನಮ್ಮನ್ನು ತಗೊಂಡು ಹೋಗುವಕ್ಕಿಂತ ಪೂರ್ವದಲ್ಲಿ ಅದು ಬರೋದ್ರೊಳಗೇ ಬೇಗ ಬೇಗನೆ ಶರಣೆನ್ನಿರೇ ಅಂತ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ನಾವು ಸಹಿತ ಅಕ್ಕಮಹಾದೇವಿ ತಾಯಿಯವರು ಹೇಳುವ ಹಾಗೆ ವ್ಯರ್ಥವಾಗಿ ಸಮಯವನ್ನು ಕಳೆಯೋದಕ್ಕಿಂತ ಅಲ್ಲಿ ಸುಮ್ಮನೆ ಆಯುಷ್ಯ ವ್ಯರ್ಥ ಕಳೆದು ಮುಪ್ಪಿಗೆ ಹೋಗಿ ಸಾವನ್ನು ನಾವು ಸ್ವಾಗತ ಮಾಡುವಕ್ಕಿಂತ ಮೊದಲೇ ಆ ಸೃಷ್ಟಿಕರ್ತ ಪರಮಾತ್ಮನನ್ನು ಪೂಜಿಸಬೇಕು, ಪ್ರಾರ್ಥಿಸಬೇಕು, ಆತನನ್ನು ನೆನೆಸಬೇಕು ಅಂತ ಹೇಳಿ ನಾವು ಅನ್ಕೋಬೇಕಾಗಿತ್ತು. ಅಂತ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತು ಅಂದಾಗ ನಾವು ಮತ್ತೆ ಏನು ಮಾಡಬೇಕು, ವಚನಗಳನ್ನು ಓದಬೇಕು. ಶರಣರ ವಚನಗಳನ್ನು ಓದಿದಾಗ ಮತ್ತೆ ನಮಗೆ ಅಂಥ ಒಂದು ಜ್ಞಾನ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.